ಹಲೋ, ಹಾಯ್, ಹಲೋ. ಇವತ್ತು ನಾನು ಹಂಪಿಯ ಒಂದು ವಿಶೇಷವಾದ ದೇವಸ್ಥಾನ ಬಗ್ಗೆ ಹೇಳ್ತಾ ಇದ್ದೀನಿ. ಕಡಲೆಕಾಳು ಗಣೇಶ. ಕಡಲೆಕಾಳು ಗಣೇಶ ಅಂದರೆ ಎಲ್ಲರಿಗೂ ಚಿರಪರಿಚಿತ. ಕಡಲೆಕಾಳು ಗಣೇಶನ ಎತ್ತರ ಹದಿನೈದರಿಂದ ಹದಿನಾರು ಅಡಿ ಇದೆ. ಇದು ಹೇಮಕೂಟದ ಬೆಟ್ಟದ ಇಳಿಜಾಳು ಇಳಿಜಾರು ಪ್ರದೇಶದಲ್ಲಿ ಸ್ಥಾಪನೆ ಮಾಡಲಾಗಿದೆ. ಇದು ಒಂದೇ ಕಲ್ಲಿನಿಂದ ಕೆತ್ತಲಾದ ಐದು ಮೀಟರ್, ನಾಲ್ಕೂವರೆಯಿಂದ ಐದು ಮೀಟರ್ ಎತ್ತರದ ಕಡಲೆಕಾಳು ಗಣೇಶ. ಕಡಲೆಕಾಳು ಗಣೇಶ ಎಂದು ಇದಕ್ಕೆ ಹೆಸರು ಬರಲು ಕಾರಣ, ಅದರ ಹೊಟ್ಟೆಯನ್ನು, ಗಣೇಶನ ಹೊಟ್ಟೆಯನ್ನು ಕಡಲೆಕಾಳು ಶೇಪದಲ್ಲಿ ಕೆತ್ತಲಾಗಿದೆ. ಆದ್ದರಿಂದ ಇದನ್ನು ಕಡಲೆಕಾಳು ಗಣೇಶ ಎಂದು ಹೆಸರಿಸಲಾಗಿದೆ. ಇದು ಹಂಪಿಯ ಒಂದು ಅದ್ಭುತವಾದ ಗಣೇಶನ ಮೂರ್ತಿ. ಇದನ್ನು ನೋಡಿ ನೀವು ಆನಂದಿಸಿ. ಇದು ಪ್ರಶಾಂತವಾದ ಸ್ಥಳದಲ್ಲಿ ಹೇಮಕೂಟದ ಬೆಟ್ಟದ ಕೆಳಗೆ ಸ್ಥಾಪನೆ ಮಾಡಲಾಗಿದೆ. ದೇವಸ್ಥಾನ ಒಳಗಡೆ ಹೋಗೋಣ ಬನ್ನಿ, ನೋಡೋಣ. ನೋಡಿ, ಇವಾಗ ತೋರಿಸ್ತೀನಿ. ಪ್ರಶಾಂತವಾದ ಪ್ರದೇಶ, ಏನೋ ಒಂಥರ ಮನಸ್ಸಿಗೆ ಖುಷಿಯಾಗುತ್ತದೆ. ನೋಡಿ, ಈ ದೇವಸ್ಥಾನ ಒಳಗೆ ಎಂಟ್ರಿ ಆಗೋಣ. ನೋಡಿ, ನಾಲ್ಕೂವರೆಯಿಂದ ಐದು ಮೀಟರ್ ಎತ್ತರದಷ್ಟು ಕಡಲೆಕಾಳು ಗಣಪ. ನಾನು ಅರೋ ಮಾರ್ಕ್ ಎರೋ ಮಾರ್ಕ್ ತೋರಿಸ್ತಾ ಇದ್ದೀನಲ್ಲ, ಆ ಶೇಪ್ ನೋಡಿ ಹಂಗಿದೆ, ಕಡಲೆಕಾಳು ಥರ ಇದೆ. ಅದಕ್ಕೆ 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 ಹೆಸರಿಟ್ಟಿರೋದು ಕಡಲೆಕಾಳು ಗಣ ಗಣೇಶ ಅಂತ. ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.